ಮಾದೇವಿ, ಮಗ ವಿದ್ಯಾಭ್ಯಾಸ ಮುಗಿಸಿಕೊಂಡು ಬಂದು ಇಲ್ಲಿಗೆ 3 ತಿಂಗಳಾದವು. 3 ತಿಂಗಳ ಒಳಗೆ ಇವನಿಗೆ ನಮ್ಮ ಆಸ್ತಿ, ಭತ್ತದ ಗದ್ದೆ, ಕಬ್ಬಿನ ತೋಟ, ಮಾವಿನ ತೋಟ ತೋರಿಸುವುದರಲ್ಲಿ ಭಾಳ ಸುಸ್ತಾಗಿ ಹೋಗಿದ್ದಾನೆ. ನೀನು ಮಗನನ್ನು ಕರೆದುಕೊಂಡು ಮನೆಗೆ ನಡೆ, ನಾನು ರುದ್ರನ ಮನೆಗೆ ಹೋಗಿ ಹಣ ಕೊಟ್ಟು ಬರುತ್ತೇನೆ.
ಅಲ್ಲ ರೀ, ಅವನ ಮಗಳ ಮದುವೆ ಇನ್ನೂ ನಾಳೆ 10 ಗಂಟೆಗಿದೆಯಲ್ಲ, ಇವತ್ತು ಹೋಗೋ ಅವಶ್ಯಕತೆ ಏನಿದೆ? ನೋಡಿ, ಬಿಸಿಲಿನಲ್ಲಿ ನೀವು ಕಾಲ್ನಡಿಗೆಯಿಂದ ನಡೆದು ನಡೆದು ನಿಮಗೆ ತುಂಬ ಆಯಾಸವಾಗಿದೆ. ಈಗ ಮನೆಗೆ ಹೋಗಿ ಎಲ್ಲರೂ ಸೇರಿ ವಿಶ್ರಾಂತಿ ತೆಗೆದುಕೊಂಡು ನಾಳೆ ರುದ್ರನ ಮನೆಗೆ ಹೋದ್ರಾಯ್ತಪ್ಪ.
ಹೋಗ್ಬೋದಾಗಿತ್ತು ಮಾದೇವಿ, ಆದರೆ ರುದ್ರ 4 ದಿನಗಳ ಹಿಂದೆ ಫೋನ್ ಮಾಡಿ ತಿಳಿಸಿ ನನಗೆ 2 ಲಕ್ಷ ರೂಪಾಯಿ ಬೇಕಾಗಿದ್ದಾವೆ ದಣಿ ಅಂತ ಕೇಳಿದ್ದ. ಪಾಪ ಅವನು ಕೇಳಿದನಂದ ಮೇಲೆ ನಾವು ಕೊಡಲೇಬೇಕು. ಮದುವೆ ಅಂದ ಮೇಲೆ ಹೆಚ್ಚು ಕಡಿಮೆ ಖರ್ಚು ಬರುತ್ತದೆ. ಅವನ ತಲೆಯಲ್ಲಿ ಮದುವೆ ಅಂದ ಮೇಲೆ ಹತ್ತಾರು ವಿಚಾರಗಳಿರಬಹುದು. ನೀವು ಮನೆಗೆ ನಡ್ರಿ, ನಾನು ಕೊಟ್ಟು ಬರುತ್ತೇನೆ.
ರುದ್ರ ಇಲ್ಲ, ರುದ್ರ ರುದ್ರ. ಅಪ್ಪಾಜಿ, ಆ ತೊಂದರೆ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ರುದ್ರನೇ ಈ ಕಡೆ ಬರುತ್ತಿದ್ದಾನೆ.
ಎಲ್ಲಿ ಮಾಂತೇಶ್?
ಏನ್ರಿ ದಣ್ಯರ, ತಂದಿ ತಾಯಿ ಮಗ ಕೂಡಿಕೊಂಡು ಯಾವುದಾದರೂ ದೇವಸ್ಥಾನಕ್ಕೆ ಹೊರಟಿದ್ದೀರೋ ಅಥವಾ ಯಾವುದಾದರೂ ಸಮಸ್ಯೆ ಬಗೆಹರಿಸುವುದಕ್ಕಾಗಿ ಹೊರಟಿದ್ದೀರೋ?
ನೋಡು ರುದ್ರ, ಸಮಸ್ಯೆ ಬಗೆಹರಿಸುವ ಸಮಯವೇ ಹೆಚ್ಚಾಗಿರುವುದರಿಂದ ನಮ್ಮ ಮನೆಯ ಸಮಸ್ಯೆಯೇ ನನಗೆ ತಿಳಿಯದಂತಾಗಿದೆ. ಅದಕ್ಕಾಗಿ ನಮ್ಮ ಮಾಂತೇಶನಿಗೆ ನಮ್ಮ ತೋಟ, ಭತ್ತದ ಗದ್ದೆ, ಕಬ್ಬಿನ ತೋಟ ಎಲ್ಲವನ್ನು ತೋರಿಸಿಕೊಂಡು ಬರುವುದರಲ್ಲಿ ಸಾಕು ಸಾಕಾಗಿ ಹೋಯಿತು. ಇವತ್ತು ಬಿಸಿಲು ಜಾಸ್ತಿ ನೋಡು, ಅದಕ್ಕಾಗಿ ಇವೆಲ್ಲರೂ ಕೂಡಿ ಮನೆಗೆ ಹೊರಟಿದ್ದೇವೆ ರುದ್ರ.
ದಣ್ಯರ, ಈಗ ಹೆಂಗೂ ಮನೆ ಕಡೆ ಹೊರಟಿದ್ದೀರಿ, ಇಲ್ಲೇ ಸಮೀಪದಲ್ಲೇ ನನ್ನ ಮನೆ ಇದೆ. ನೀವೆಲ್ಲರೂ ಸೇರಿ ಬಂದು ನನ್ನ ಮನೆಗೆ ಪಾದ ಹಿಟ್ಟೋದ್ರ ನಮ್ಮ ಮನೆಯೂ ಸ್ವಲ್ಪ ಪಾವನವಾಗಬಹುದು. ಯಾಕಂದ್ರೆ ನಮ್ಮ ಮಾಂತೇಶಪ್ಪ ದಣ್ಯರು ಒಂದು ಸತನೂ ನಮ್ಮ ಮನೆಗೆ ಬಂದಿಲ್ರಿ ಅಪ್ಪವ್ರ.
ರುದ್ರಣ್ಣ, ನೀನು ಹೇಳೋದೇನೋ ನಿಜ, ಆದರೆ ಇವತ್ತು ಬೇಡ. ಯಾಕಂದರೆ ಇವತ್ತೆಲ್ಲ ತೋಟವನ್ನು ಈ ಮಾಂತೇಶನ ತೋರಿಸೋದ್ರೊಳಗೆ ಅವರು ಸುಸ್ತಾಗಿದ್ದಾರೆ. ಅದಕ್ಕೆ ಇವತ್ತೆಲ್ಲ ಸೇರಿ ಮನೆಗೆ ಹೋಗಿ ವಿಶ್ರಾಂತಿ ತೆಗೆದುಕೊಂಡು ನಾಳೆ ಖಂಡಿತ ದೇವಸ್ಥಾನಕ್ಕೆ ಬಂದು ಹಾಗೆ ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯೆಲ್ಲ ನೋಡಿಕೊಂಡು ಎಲ್ಲರೂ ಸೇರಿ ಮದುವೆಗೆ ಹೋಗೋಣಂತೆ.
ದಣ್ಯರ, ನೀವು ತಪ್ಪಲಾರ್ದಂಗೆ ನನ್ನ ಮಗಳ ಮದುವೆಗೆ ಬರ್ಬೇಕ್ರಿ. ಆ ದೇವರು ಕೂಡಿಸಿಕೊಟ್ಟಂಗ ಒಳ್ಳೆಯ ಸಮಯಕ್ಕೆ ಊರಿಗೆ ಬಂದಿದ್ದೀರಿ. ತಪ್ಪಲಾರ್ದಂಗೆ ನನ್ನ ಮಗಳ ಮದುವೆಗೆ ಬರ್ರಿ ಅಪ್ಪವ್ರ.
ಖಂಡಿತವಾಗಿ ಬರುತ್ತೇನೆ ರುದ್ರ.
ನಾನಿನ್ನು ಬರ್ತೀನಿ ರೀ ಅಪ್ಪವ್ರ.
ಹೋಗಿ ಬಾ ರುದ್ರ,
ನಾಳೆ ಬಂದು ಬೀಗರಿಗೆ ಇಳ್ಕೊಳಕ ಗುಡಿಯಾಗ ವ್ಯವಸ್ಥೆ ಮಾಡ್ಬೇಕ್ರಿ. ಈಗ ಬೇಕಾದವ್ರನ್ನ ನಾನು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ರೀ. ನಾನು ಸ್ವಲ್ಪ ಮುಂದೆ ನಿಂತ್ರ ಎಲ್ಲ ಕೆಲಸ ಜಲ್ದಿ ಜಲ್ದಿ ಆಗ್ತಾವ್ರಿ ಅಪ್ಪವ್ರ. ನಾನಿನ್ನು ಬರ್ತೀನಿ ರೀ ಅಪ್ಪವ್ರ.
ಹೋಗಿ ಬಾ ರುದ್ರ. ನೋಡು ರುದ್ರ, ಮದುವೆಯ ಜವಾಬ್ದಾರಿ ಎಲ್ಲ ನಿನ್ನ ಮೇಲಿದೆ.
ಹೋಗು, ಎಲ್ಲ ಕೆಲಸ ಮುಗಿಸು ಹೋಗು.
ಅಪ್ಪವ್ರ, ನಾಳೆ ಬೆಳಗ್ಗೆ ನೀವು 9 ಗಂಟೆಗೆ ನಮ್ಮ ಮನೆ ಹತ್ರ ಬಂದು ಬಿಡ್ರಿ.
ಅಷ್ಟೇ ಮಾಡು ರುದ್ರ, ಯಾರು ಬೇಡ ಅಂತಾರೆ? ಇದ್ದೊಬ್ಬ ಮಗಳು, ಆ ಅಗದಿ ವಿಜೃಂಭಣೆಯಿಂದ ಮದುವೆ ಮಾಡೋಣ. ಆಯ್ತು, ಹೋಗಿ ಬಾ ರುದ್ರ. ಅಯ್ಯೋ, ಇದೇನು ಮಾದೇವಿ, ರುದ್ರ ಮಾತಿನ ಬರದಲ್ಲಿ ಹಣವನ್ನು ಕೇಳುವುದೇ ಮರೆತು ಬಿಟ್ಟ. ಪಾಪ, ಅವನಾದರೂ ನೆನೆಸಬಾರದೆ. ನೀವು ನಡ್ರಿ, ನಾನು ಅವನ ಮನೆಗೆ ಹೋಗಿ ಕೊಟ್ಟು ಬರುತ್ತೇನೆ.
ಅಲ್ಲ ರೀ, ಈಗ ಮೊದಲೇ ನಿಮ್ಗೆ ಆಯಾಸ ಆಗಿ ಏನೇನೋ ಮಾತಾಡ್ತಿದ್ದೀರಾ, ಇಂಥ ಸಮಯದಲ್ಲಿ ನೀವು ಹೋಗೋದಾ? ಬೇಡ ಬೇಡ. ನೋಡ್ರಿ, ನೋಡು, ನನ್ನ ಮಗ ಯಾಗೋ ಇಲ್ಲೇ ಇದ್ದಾನೆ, ಅವನ ಕೈಯಲ್ಲೇ ಕೊಡಿ. ನನ್ನ ಮಗ ಭಾಳ ಜಾಣ, ಸೀದಾ ಹೋಗಿ ಅವ್ರಿಗೆ ದುಡ್ಡು ಕೊಟ್ಟು ಮನೆಗೆ ಬರ್ತಾನೆ ಅಲ್ವೇನೋ?
ಪಾಪ, ಮತ್ತೇಕೆ ಅವನನ್ನು ಕಳಿಸುವಿ? ನಾನೇ ಹೋಗಿ ಕೊಟ್ಟು ಬರುತ್ತೇನೆ.
ಅಪ್ಪಾಜಿ, ಆ ತೊಂದರೆ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ನನ್ನ ಕೈಯಲ್ಲಿ ಕೊಡಿ, ನಾನು ಕೊಟ್ಟು ಬರ್ತೇನೆ.
ನೋಡು ಮಾಂತೇಶ್, ನೀನು ಎಲ್ಲಿ ಅಂತ ಕೊಟ್ಟು ಬರ್ತಿ? ನೋಡು, ಅವನು ಇದ್ದರೆ ಸೋಮನಗೌಡರ ಮನೆ ಹತ್ರ ಇರ್ತಾನೆ, ಇಲ್ಲ ಅಂದರೆ ಹನುಮಪ್ಪನ ಗುಡಿ ಹತ್ತಿರ ಅವನ ಮನೆ ಇದೆ, ಅಲ್ಲಿ ಹೋಗಿ ಕೊಟ್ಟು ಬಾ.
ಆಯ್ತು ಅಪ್ಪಾಜಿ.
ಹಾ, ತೆಗೆದುಕೋ ಮಾಂತೇಶ್. ಬರುವಾಗ 2 ಲಕ್ಷ ರೂಪಾಯಿ ಇದೆ ಅಂತ ಹೇಳಿ ಬಾ.
ಆಯ್ತು ಅಪ್ಪಾಜಿ, ನಾ ಇನ್ನು ಬರ್ತೇನೆ.
ಹುಷಾರು, ಸೀದಾ ಹೋಗಿ ಅವ್ರಿಗೆ ಕೊಟ್ಬಾ, ಸರಿನಾ?
ಬಾ.